ನಮಸ್ತೆ, Vinoda creative channel ಗೆ ಸ್ವಾಗತ. ನೋಡಿ ಬಂಧುಗಳೇ, ಇವತ್ತು ಬಾಳೆ ಹೂವಿನಿಂದ ಏನೆಲ್ಲ ಉಪಯೋಗ ಇದೆ ಅಂತ ನೋಡ್ಕೊಳ್ಳೋಣ. ಈ ಥರ ಬಾಳೆ ಹೂನ ಎಲ್ಲ ಬಿಡಿಸ್ಕೊಂಡು ನಾವು ಪಲ್ಯಕ್ಕೋ ಅಥವಾ ಏನಾರು ಪದಾರ್ಥಕ್ಕೆ ಬಳಸ್ಕೊಂಡು ಇದನ್ನ ಬಿಸಾಡ್ತೀವಿ. ಬಿಸಾಡೋ ಮುಂಚೆ ಒಮ್ಮೆ ಈ ವಿಡಿಯೋನ ನೋಡಿ. ಈ ಥರ ಎಲ್ಲ ಬಿಡಿಸಿ ಬಿಸಾಕ್ತಕ್ಕಂಥ ಪದಾರ್ಥನೆಲ್ಲ ಈ ಥರ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಬಂಧುಗಳೇ, ನೀವು ಇನ್ನೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಕೊನೆ ತನಕ ವೀಕ್ಷಣೆ ಮಾಡಿ, ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಈ ಥರ ಎಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಎಲ್ಲ ಚಿಕ್ಕ ಚಿಕ್ಕದಾಗಿ ಈ ಥರ ಕಟ್ ಮಾಡಿ ಇಟ್ಕೊಳ್ಳೋಣ. ಇದರಲ್ಲಿ ಏನೆಲ್ಲ ಇರುತ್ತೆ ವೈಟಮಿನ್ಸು ಅಂದರೆ ಪೊಟ್ಯಾಷಿಯಮ್ಮು, ಫಾಸ್ಫರಸ್ಸು, ಮೆಗ್ನೀಷಿಯಮ್ಮು ಹೇರಳವಾಗಿರುತ್ತೆ. ಆದ್ದರಿಂದ ಇದನ್ನ ಬಿಸಾಡೋಕ್ಕೆ ಹೋಗಬೇಡಿ. ನೋಡಿ, ಈ ಥರ ಎಲ್ಲ ಮಿಕ್ಸಿ ಜಾರೊಳಕ್ಕೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ಳೋಣ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಶೇರ್ ಮಾಡಿ ಬಂಧುಗಳೇ. ಈ ಥರ ಎಲ್ಲ ಮಿಕ್ಸಿ ಮಾಡ್ಕೋಬೇಕು. ವೈರ್ ಥರ ಇರುತ್ತಲ್ಲ, ಅದು ಮಾತ್ರ ನೋಡಿ ಯಾವುದೇ ಕಾರಣಕ್ಕೂ ಕಟ್ಟಾಗೋದೇ ಇಲ್ಲ. ಎಷ್ಟು ಎಷ್ಟು ಸಲ ಮಿಕ್ಸಿ ಮಾಡಿಕೊಂಡ್ರು ನಾವು ಮಿಕ್ಸಿಯಲ್ಲೂ ಸಹ ಕಟ್ಟಾಗೋದಿಲ್ಲ, ಅಷ್ಟು ಗಟ್ಟಿ ಇರುತ್ತೆ ಅದು ಹೂವಿನೊಳಗಡೆ ಇರ್ತಕ್ಕಂಥ ಈ ಪದಾರ್ಥ. ಗಿಡಗಳಿಗೆ ಏನೆಲ್ಲ ಪೋಷಕಾಂಶಗಳು ಬೇಕೋ ಅದೆಲ್ಲ ಇದರಲ್ಲಿ ಸಿಗುತ್ತೆ. ಆದ್ದರಿಂದ ಬಿಸಾಕ್ದಂಗೆ ಈ ಥರ ಮಿಕ್ಸಿ ಮಾಡಿಕೊಂಡು ದೊಡ್ಡ ಪತ್ರೆ ಸೊಪ್ಪಿಗೆ ಹಾಕ್ತಾಯಿದ್ದೀವಿ. ನೋಡಿ, ನಾವು ದೊಡ್ಡ ಪತ್ರೆ ಸೊಪ್ಪಿಗೆ ಬುಡಕ್ಕೆ ಹಾಕ್ತಾಯಿದ್ದೀವಿ. ಈ ಥರ ಒಡೆದೋಗಿರೋ ಬಕೆಟ್ಗಳು, ಟಬ್ಬುಗಳು ಏನಾರು ಇದ್ದರೆ ಬಿಸಾಕೋ ಬದಲು ಈ ಥರ ಮಾಡ್ಕೊಳ್ಳಿ. ಇದು ಥರ್ಮಾಕೋಲಿಂದು ಇಂಜೆಕ್ಷನ್ ತಂದಿರ್ತಕ್ಕಂಥ ಬಾಕ್ಸ್ ಇದು ನೋಡಿ, ಅದನ್ನು ಸಹ ಬಿಸಾಕ್ದಂಗೆ ಇಟ್ಟಿದ್ದೀವಿ. ಇದು 4 ತಿಂಗಳಾಯಿತು ಕೊಂಬಿಟ್ಬಿಟ್ಟು ನೋಡಿ, ಆಗಲೇ ಮೊಗ್ಗು ಬಿಟ್ಟಿದೆ ಗುಲಾಬಿ ಗಿಡ. 2 ಕೊಂಬು ಇಟ್ಟಿದ್ವಿ, 2 ಕೊಂಬು ಬಂದಿದೆ ನೋಡಿ. ಈ ಥರ ಎಲ್ಲ ವೇಸ್ಟ್ ಮಾಡೋ ಬದಲು ಹಾಕ್ಕೊಳ್ಳಿ. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಹಿಂದಿನ ವಿಡಿಯೋಗಳಲ್ಲಿ ಒಂದು ವಿಡಿಯೋ ಕೇಳಿದರು ಕಾಮೆಂಟ್ ಮುಖಾಂತರ, ಗಾರ್ಡನ್ ಯಾವ ರೀತಿ ಮಾಡ್ಕೋಬೇಕು ಮನೆ ಹತ್ರ, ಗಿಡಗಳಿಗೆ ಏನೆಲ್ಲ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ತಿಳಿಸಿ ಅಂತೇಳ್ಬಿಟ್ಟು. ಆದ್ದರಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ ನೋಡು. ಇದು ನಿಂಬೆ ಗಿಡಗಳು ಬಂಧುಗಳೇ, ಇದು ನಿಂಬೆ ಬೀಜಗಳು ಊತಿದ್ವಿ, ಅವು 2-3 ನಿಂಬೆ ಬೀಜಗಳು ಗಿಡಗಳು ಬಂದಿದ್ದಾವೆ. ಮತ್ತು ಇನ್ನೊಂದರಲ್ಲಿ ಈ ಥರ ಎಣ್ಣೆ ಡಬ್ಬ ಕಟ್ ಮಾಡಿಬಿಟ್ಟು ಅದರಲ್ಲಿ ಹಾಕಿರೋದು, ಇದು ನಿಂಬೆ ಗಿಡಗಳೇ. ಅದಕ್ಕೂ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಬಿಟ್ಟು ನಂತರ ಒಂದು 15-20 ದಿವಸ ಬಿಟ್ಟು ಇದ್ರ ಮೇಲೆ ಸ್ವಲ್ಪ ಹೊಸ ಮಣ್ಣು ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಗಿಡಗಳು. ಎಲ್ಲ ಹರಡಬೇಕು. ಇದು ಬ್ರಹ್ಮಕಮಲ ಗಿಡ, ಇದು ಒಂದೆಲೆ ನೆಟ್ಟಿದ್ವಿ, ಅದು ನಮ್ಮ ಮೇಕೆ ಎಲ್ಲ ತಿಂದಾಕ್ಬಿಟ್ಟು ಎಲ್ಲ ಹೋಗಿದೆ. ಅದ್ರ ಪಕ್ಕದಲ್ಲೇ ನೋಡಿ ಹೊಸ ಚಿಗುರು ಬಂದಿದೆ, ಬೇರೆ ಎಲೆಗಳು. ಮೇಕೆಗಳು, ಕುರಿಗಳು, ದನಗಳಿರೋ ಕಡೆ ಎಲ್ಲ ಈ ಥರ ಆಗ್ತಾ ಇರುತ್ತೆ, ಏನು ಮಾಡೋಕ್ಕೂ ಆಗೋದಿಲ್ಲ. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.